ಓಂ ನಮೋ ಭಗವತೆ ಪರಮೇಶ್ವರಾಯ ನಮಃ. ಭಗವತಿ ಸಮೇತ ಪರಮೇಶ್ವರರ ದಿವ್ಯ ಪಾದ ಚರಣಕಮಲಗಳಿಗೆ ಅನಂತಕೋಟಿ ವಂದನೆಗಳು. ಜೀವನಕ್ಕೆ ದಾರಿದೀಪವಾಗಿರುವ ShreeKali Kannada Tv ವಾಹಿನಿಯ ವಿಶೇಷ, ವಿಭಿನ್ನ, ವಿಶಿಷ್ಟ, ಅಪರೂಪದ ಹಾಗೂ ಜೀವನಕ್ಕೆ ಅಡ್ಡ ನಿಂತಿರುವ ಕತ್ತಲನ್ನು ದೂರ ಮಾಡಿ ಜೀವನದ ದಾರಿಗೆ ಬೆಳಕು ಸಿಗುವಂತಹ ಅಪರೂಪದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವ ನಿಮಗೂ ಮತ್ತು ನಿಮ್ಮ ಕುಟುಂಬದವರಿಗೂ ತಾಯಿ ದಕ್ಷಿಣಾಕಾಳಿಯ ಕೃಪೆ ಮತ್ತು ಆಶೀರ್ವಾದ ಸದಾಕಾಲವೂ ಇರಲಿ ಅಂತ ಹೇಳುತ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮ, ಮಕ್ಕಳು ಮೊಬೈಲ್ಗೆ ಅಡಿಕ್ಷನ್ ಆಗಿದ್ದಾರಾ, ಮಕ್ಕಳಿಗೆ ಮೊಬೈಲ್ ಚಟ ಬಿಡಿಸುವುದು ಹೇಗೆ ಎಂದು ತಿಳಿಯುವುದಕ್ಕೂ ಮುಂಚಿತವಾಗಿ ShreeKali Kannada Tv ವಾಹಿನಿಯ ಮತ್ತು ಡಾಕ್ಟರ್ ಅರುಣ್ ಗುರುಜಿ ನಡೆಸಿಕೊಡುವಂತಹ ಜೀವನಕ್ಕೆ ದಾರಿದೀಪ ಕಾರ್ಯಕ್ರಮವನ್ನು ಮೊಟ್ಟ ಮೊದಲ ಬಾರಿಗೆ ನೋಡ್ತಾ ಇದ್ದಾರೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋ ಕೆಳಗಡೆ ಅಮ್ಮ ಭಗವತಿ ಮಹಾಲಕ್ಷ್ಮಿ ನಾರಾಯಣರ ಸಮೇತ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಮಂತ ಕಾಮೆಂಟ್ ಮಾಡಿ. ಮಕ್ಕಳು ಮೊಬೈಲ್ಗೆ ಅಡಿಕ್ಷನ್ ಆಗಿದ್ದಾರಾ? ಮಕ್ಕಳಿಗೆ ಮೊಬೈಲ್ ಚಟ ಬಿಡಿಸೋದಕ್ಕೆ ಆಗ್ತಾನೆ ಇಲ್ವಾ? ಚಿಂತೆ ಬೇಡ. ಮಾಘ ಹುಣ್ಣಿಮೆಯ ಸಂದರ್ಭದಲ್ಲಿ ಮಾಡುವಂತಹ ಒಂದು ಪವರ್ಫುಲ್ ರೆಮಿಡಿಯನ್ನು ಹೇಳ್ಕೊಡ್ತೀನಿ. ಒಂಬತ್ತು ಕಾಳು ಮೆಣಸು ಹಾಗೂ ಒಂಬತ್ತು ಲವಂಗ, ಒಂದು ಸ್ಪೂನ್ ಹಳದಿ ಸಾಸಿವೆ, ಈ ಮೂರನ್ನು ಒಟ್ಟಿಗೆ ಸೇರಿಸ್ಬಿಟ್ಟು ಮಕ್ಕಳ ತಲೆಯ ಸುತ್ತ ಒಂಬತ್ತು ಸಲ ಆಂಟಿ ಕ್ಲಾಕ್ ವೈಸ್ ರೀತಿ ನಿವಳಿಸಿ ದೃಷ್ಟಿ ತೆಗೆದು ಅದನ್ನು ಒಂದು ಹಳದಿ ಬಟ್ಟೆಯಲ್ಲಿ ಕಟ್ಟಿ ಅರಳಿ ಮರದ ಕೆಳಗಡೆ ಊತ ಹಾಕೋದ್ರಿಂದ ಅಥವಾ ಅರಳಿ ಮರ ನಮ್ಮ ಸುತ್ತಮುತ್ತ ಇಲ್ಲ ಗುರುಗಳೇ ಅಂತ ಅಂದ್ರೂ ಕೂಡ ಒಂದು ಮಣ್ಣಿನ ಅಣತೆಯಲ್ಲಿ ಪಚ್ಚ ಕರ್ಪೂರದೊಂದಿಗೆ ಸುಟ್ಟು ಹಾಕೋದ್ರಿಂದ ಚಮತ್ಕಾರ ರಿಸಲ್ಟ್ ಕೆಲವೇ ಕೆಲವು ಗಂಟೆಗಳಲ್ಲಿ ಸಿಗುತ್ತದೆ. ಇದನ್ನು ತಪ್ಪದೇ ಮಾಡಿ. ಮತ್ತು ಇದರ ಜೊತೆಗೆ ನೀವು ಬಡತನದಿಂದ ಶ್ರೀಮಂತರಾಗಬೇಕಾ? ಉದ್ಯೋಗದಲ್ಲಿ ಬಡ್ತಿ ಬೇಕಾ? ಮದುವೆಯಲ್ಲಿ ವಿಳಂಬವಾಗುತ್ತಿದೆಯಾ? ಮದುವೆಯಾಗಿ ವರ್ಷಗಳು ಕಳೆದರೂ ಸಂತಾನ ಇಲ್ಲವೇ? ಆರೋಗ್ಯದಲ್ಲಿ ಏರುಪೇರು ಇದೆಯಾ? ಹಾಗಾದರೆ ಇದೆಲ್ಲದಕ್ಕೂ ಪರಿಹಾರ ನೀಡುವ ಈ ಒಂದು ವಸ್ತುವನ್ನು ಮನೆಯಲ್ಲಿಟ್ಟು ಆರಾಧನೆ ಮಾಡಿದರೆ ಕೇವಲ ಒಂದೇ ಒಂದು ವರ್ಷದಲ್ಲಿ ನಿಮ್ಮ ಸಮಸ್ಯೆಗಳಿಂದ ಹೊರಬಂದು ಸುಖ ಸಂತೋಷದಿಂದ ಜೀವನ ನಡೆಸಬಹುದು. ಈ ವಸ್ತು ಯಾವುದು ಗೊತ್ತೇ? ಕುಬೇರ ಮಹಾಲಕ್ಷ್ಮಿ ಯಾಗದಲ್ಲಿಟ್ಟು ಪೂಜೆ ಮಾಡಿದ ಶ್ರೀ ಲಕ್ಷ್ಮೀ ಚಕ್ರ. ಲಕ್ಷ್ಮೀ ಚಕ್ರ ಬೇಕು ಎಂದರೆ ನಮ್ಮ ಪೀಠದ ಸಂಖ್ಯೆಗೆ ವಾಟ್ಸಪ್ ಮಾಡಿ. ವಾಟ್ಸಪ್ ಸಂಖ್ಯೆ ಎಂಟು ಮೂರು ಒಂದು ಏಳು ಮೂರು ಐದು ನಾಲ್ಕು ಆರು ಮೂರು ಆರು. ಜೈ ಶ್ರೀ ಕಾಳಿ.